ಹೊಲಿಗೆ ಪ್ರೇರಿ ಈ ವಿಡಿಯೋದಲ್ಲಿ ನಾನು ಜಿಪ್ ಬಳಸದೆ ಸಿಂಪಲ್ಲಾಗಿ ಒಂದು ತ್ರೀ ಪಾಕೆಟ್ ಮೊಬೈಲ್ ಪೌಚ್ ಹೊಲಿಯೋದು ತೋರಿಸ್ಕೊಡ್ತೇನೆ. ನೋಡಿ ಹೇಗೆ ತ್ರೀ ಪಾಕೆಟ್ ಇದೆ. ಇದು ನೋಡಿ ಹೀಗೆ ಈ ಕಡೆ ಮಡಚರಾಯಿತು, ಈ ಕಡೆ ಮಡಚರಾಯಿತು. ಬೆಲ್ಟು ಒಂದು ಚಿಕ್ಕ ಬೆಲ್ಟು, ಒಂದು ದೊಡ್ಡ ಬೆಲ್ಟು. ಚಿಕ್ಕ ಬೆಲ್ಟಲ್ಲಿ ದೊಡ್ಡ ಬೆಲ್ಟ್ ತೂರಿಸ್ಬಿಟ್ರೆ ನೋಡಿ ಸೆಲ್ಫ್ ಲಾಕ್ ಆಗುತ್ತೆ. ಎಷ್ಟು ನೀಟಾಗಿ ಬಂದಿದೆ. ಹಾಗಾದರೆ ಹೊಲಿಯೋದು ಹೇಗಂತ ನೋಡ್ಕೊಬರೋಣ. ಇದಕ್ಕೆ ಅಂತ ನಾನೊಂದು ನೋಡಿ ಆಯತಾಕಾರದ ಪೀಸ್ ತೊಗೊಂಡಿದ್ದೀನಿ. ಇದಕ್ಕೆ ಲೈನಿಂಗ್ ಕ್ಯಾನ್ವಾಸ್ ಜಾಯಿನ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಉದ್ದ ಹದಿನೇಳುವರೆ ಇಂಚಿದೆ, ಅಗಲ ಹತ್ತೂವರೆ ಇಂಚಿದೆ. ಇದಕ್ಕೊಂದು ಲೈನಿಂಗ್ ತೊಗೊಂಡಿದ್ದೀನಿ. ಹಾಗೆ ಎರಡು ಬೆಲ್ಟ್ ಮಾಡಲಿಕ್ಕೆ ಎರಡು ಪೀಸ್ ಬಟ್ಟೆ ತೊಗೊಂಡಿದ್ದೀನಿ. ಒಂದು ಉದ್ದಂದು ಹದಿನೇಳು ಇಂಚು, ಹದಿನೆಂಟು ಇಂಚು ಉದ್ದ ಇದೆ, ಎರಡೂವರೆ ಇಂಚು ಅಗಲ ಇದೆ. ಚಿಕ್ಕದು ಒಂಬತ್ತು ಇಂಚು ಉದ್ದ, ಎರಡೂವರೆ ಇಂಚು ಅಗಲ ಇದೆ. ಇದನ್ನು ನೋಡಿ ಯಾವಾಗೂ ಹೀಗೆ ಬೆಲ್ಟ್ ಹೊಲಿದು ಹಂಗೆ ಮಡಚಿ ಹೊಲ್ಕೊಂಡು ಬರ್ತೀನಿ. ಹಾಗೆ ಮೇನ್ ಫ್ಯಾಬ್ರಿಕ್ ಸೀದಾ ಇಟ್ಟು ಅದ್ರ ಮೇಲೆ ಲೈನಿಂಗ್ ಉಲ್ಟಾ ಇಟ್ಟು ಸುತ್ತಲೂ ಪಿನಪ್ ಮಾಡ್ಕೊಳ್ತೀನಿ. ಪಿನಪ್ ಮಾಡಿಕೊಂಡು ನೋಡಿ ಇದ್ರ ತೀರಿಸ್ಕೊಂಡು ಇಲ್ಲಿ ಓಪನ್ ಮಾಡಲಿಕ್ಕೆ ಅಂತ ಕೆಳಗೆ ಮಧ್ಯೆ ಒಂಚೂರು ಜಾಗ ಬಿಡ್ತೀನಿ. ಹಾಗೆ ಮೇಲ್ಗಡೆ ಮಿಡ್ಲು ಪಾಯಿಂಟ್ ಗುರ್ತ ಮಾಡಿಕೊಂಡು ಎರಡೂವರೆ ಇಂಚಿಗೆ ಕೆಳಗೆ ಗುರ್ತ ಮಾಡಿಕೊಂಡು ಒಂದು ಲೈನ್ ಎಳ್ಕೊಳ್ತೀನಿ. ಅದ್ರ ಸೈಡಿಗೆ ಎರಡೂ ಕಡೆ ಹೊಲಿಗೆ ಹೊಲಿಲಿಕ್ಕಂತ ಕಾಲು ಕಾಲು ಇಂಚಿಗೆ ಇಡ್ತೀನಿ. ಹೀಗೆ ಸುತ್ತಲೂ ಓಪನ್ ಬಿಟ್ಟು ಜಾಗದ ತನಕ ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ ಹೀಗೆ ನಾಲ್ಕು ಕಡೆ ಹೊಲಿಗೆ ಹಾಕ್ಕೊಂಬಂದೆ. ಈಗ ಕಾರ್ನರೆಲ್ಲ ಟ್ರಿಮ್ ಮಾಡ್ಕೊಳ್ತೀನಿ. ಅದು ಉಲ್ಟಾ ಮಾಡಿದಾಗ ನೀಟಾಗಿ ಬರುತ್ತೆ ಅಂತ. ಹಾಗೆ ನೋಡಿ ಇಲ್ಲೇನು ಮೇಲೆ ಗ ಸೈಡಿಗೆ ಹೊಲ್ದಿದ್ದೀವಲ್ಲ ಅಲ್ಲಿ ಮಧ್ಯ ಗೆರೆ ಹೊಡೆದಲ್ಲಿ ಕಟ್ ಮಾಡಿ ನೋಡಿ ಕೆಳಗಡೆ ಹೀಗೆ ಸ್ವಲ್ಪ ಕೋನ್ ಶೇಪಲ್ಲಿ ಕಟ್ ಮಾಡ್ಕೊಳ್ತೀನಿ. ಎರಡೂ ಕಡೆ ನೋಡಿ ಹೀಗೆ ಕಟ್ ಮಾಡ್ಕೊಳ್ತೀನಿ. ನೋಡಿ ಕಟ್ ಮಾಡಿದ್ದು ಹೇಗೆ ಬಂತಂತ ಹೀಗೆ ಕೋನ್ ಶೇಪ್ ಬಂತು. ಈಗ ಪಿನ್ಗಳನ್ನೆಲ್ಲ ತೆಗೆದು ಅಲ್ಲೂ ಮೇಲೂ ಒಂಚೂರು ಟ್ರಿಮ್ ಮಾಡ್ಕೊಳ್ತೀನಿ. ಟ್ರಿಮ್ ಮಾಡಿಕೊಂಡು ಪಿನ್ಗಳನ್ನೆಲ್ಲ ತೆಗೆದು ಓಪನ್ ಬಿಡ್ಲಿಕ್ಕೆ ಜಾಗ ಇಟ್ಟಿದ್ದೀನಲ್ಲ ಅಲ್ಲಿ ಕೈ ತೋರಿಸಿ ಬಟ್ಟೆನ ಸೀದಾ ಮಾಡ್ಕೊಳ್ತೀನಿ. ಹಾಗೆ ಕಾರ್ನರ ಒಂದು ಕಡ್ಡಿ ತೊಗೊಂಡು ನೀಟಾಗಿ ಓಪನ್ ಮಾಡ್ಕೊಳ್ತೀನಿ. ನೋಡಿ ನೀಟಾಗಿ ಓಪನ್ ಮಾಡಿಕೊಂಡೆ. ಈಗ ಓಪನ್ ಬಿಟ್ಟು ಜಾಗ ಕ್ಲೋಸ್ ಮಾಡ್ತೀನಿ. ಹಾಗೆ ಸುತ್ತಲೂ ಪ್ರೆಸ್ ಸ್ಟಿಚ್ ಹಾಕ್ಕೊಬರ್ತೀನಿ. ನೋಡಿ ಪ್ರೆಸ್ ಸ್ಟಿಚ್ ಹಾಕ್ಕೊಬಂದೆ. ಈಗ ನೀಟಾಗಿ ಕೆಳಗಡೆ ಮಡ್ಚ್ಕೊಂಡು ಗು ಮಿಡ್ಲು ಪಾಯಿಂಟ್ ತೆಕ್ಕೊಳ್ತೀನಿ. ಮಿಡ್ಲು ಪಾಯಿಂಟ್ ತೆಕ್ಕೊಂಡು ಅದ್ರ ಮೇಲ್ಗಡೆ ಮಡಚಿ ಏನು ನಾವು ಒಂಚೂರು ಕಟ್ ಮಾಡಿ ಹೊಲ್ದಿದ್ದೀವಲ್ಲ ಅಲ್ಲಿಗೆ ಸರಿಯಾಗಿ ಮಿಡ್ಲು ಗೆರೆ ಎಳ್ಕೊತೀನಿ. ಎಳ್ಕೊಂಡು ಈ ನೋಡಿ ಹೀಗೆ ಇದು ಕೆಳಗಡೆದು ಮಡ್ಚ್ಕೊಂಡು ಅಲ್ಲಿ ಎಲ್ಲಿ ತನಕ ಬರುತ್ತೋ ಅಲ್ಲಿ ಗುರ್ತು ಹಾಕ್ಕೊಳ್ತೀನಿ. ಎರಡೂ ಕಡೆಗೂ ಗುರ್ತು ಹಾಕ್ಕೊಂಡು ಅದಕ್ಕೆ ಲೈನ್ ಎಳ್ಕೊಳ್ತೀನಿ. ಲೈನ್ ಎಳ್ಕೊಂಡು ಎರಡೂ ಕಡೆ ಮಿಡ್ಲು ಪಾಯಿಂಟ್ ತೆಕ್ಕೊಳ್ತೀನಿ. ನೋಡಿ ಹೀಗೆ ಮಿಡ್ಲು ಪಾಯಿಂಟ್ ತೆಕ್ಕೊಂಡು ಅಲ್ಲಿ ಬೆಲ್ಟ್ ಕೂಡಿಸ್ತೀನಿ. ನೋಡಿ ಬೆಲ್ಟು ಒಂದು ಕಡೆ ಉದ್ದ ಬೆಲ್ಟು ಒಂದು ಕಡೆ ಇದ್ದದ್ದು ಸರಿಯಾಗಿ ಮಧ್ಯ ಮಡ್ಚ್ಕೊಂಡು ಹೀಗೆ ಇಟ್ಟು ಕೆಳಮುಖಾಗಿ ಒಂದು ಮೂರು ನಾಲ್ಕು ಸ್ಟಿಚ್ ಹಾಕ್ತೀನಿ. ನೋಡಿ ಹೀಗೆ ಪಿನಪ್ ಮಾಡಿಕೊಂಡು ಎರಡು ಬೆಲ್ಟ್ ಮೇಲೆ ಮೂರು ನಾಲ್ಕು ಸ್ಟಿಚ್ ಹಾಕ್ತೀನಿ. ಆಮೇಲೆ ಅದರ ಮೇಲ್ಗಡೆ ತೊಗೊಂಡು ಸ್ಟಿಚ್ ಹಾಕ್ತಾನು ಮೇಲ್ಗಡೆ ತೊಗೊಂಡು ಹೀಗೆ ಪ್ರೆಸ್ ಸ್ಟಿಚ್ ಹಾಕ್ತೀನಿ ಎರಡೂದಕ್ಕೂ.
ನೋಡಿ, ಬೆಲ್ಟ ಜಾಯಿನ್ ಮಾಡ್ಕೊಬಂದೆ. ಈಗ ಮತ್ತೆ ಇದು ಮಡಚ್ಕೊಂಡು ಮಧ್ಯೆ ಏನು ಗೆರೆ ಹೊಡೆದಿದ್ದೀನಲ್ಲ ಅಲ್ಲಿ ಹಾಗೂ ಸೈಡು ಎರಡೂ ಕಡೆ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಹೀಗೆ ಮಧ್ಯ ಹಾಗೂ ಸೈಡ್ ಎರಡು ಕಡೆ ಸ್ಟಿಚ್ ಹಾಕ್ಕೊಂಬಂದೆ. ಈಗ ಇದು ಹೀಗೆ ಒಂದು ಕಡೆ ಹೀಗೆ ಮಡಚ್ಕೊಂಡು ನೋಡಿ, ಹೀಗೆ ಉಲ್ಟಾ ಸೈಡು ಮಡಚ್ಕೊಂಡು ಓಪನ್ ಇದ್ದ ಜಾಗಕ್ಕೆ ಸ್ಟಿಚ್ ಹಾಕ್ಕೊ ಬರ್ತೀನಿ. ನೋಡಿ, ಸ್ಟಿಚ್ ಹಾಕ್ಕೊಂಬಂದೆ. ಹಾಗೆ ನಾನು ಈ ಕಡೆಯೂ ಆ ನೀಟ್ ಫಿನಿಶ್ ಬರಲಿ ಅಂತ ಮೂರೂ ಕಡೆ ಸ್ಟಿಚ್ ಹಾಕಿದೆ. ನೋಡಿ, ಮೊಬೈಲ್ ಪೌಚ್ ರೆಡಿ ಆಗೇ ಹೋಯಿತು. ಇಲ್ಲೊಂದು ಪಾಕೆಟು, ಮಧ್ಯ ಒಂದು ಪಾಕೆಟು ಹಾಗೂ ಸೈಡಿಗೆ ಒಂದು ಪಾಕೆಟು. ನೋಡಿ ಎಷ್ಟು ನೀಟಾಗಿ ಬಂತು ಇದು. ಈ ಫ್ಲಾಪ್ ಹೀಗೆ ಮಡಚ್ಬಿಟ್ರಾಯ್ತು. ಫ್ಲ್ಯಾಪ್ ಮಡಚಿ ನೋಡಿ, ಹೀಗೆ ಚಿಕ್ಕ ಬೆಲ್ಟ್ ಒಳಗೆ ಮ ಉದ್ದ ಬೆಲ್ಟು ಜು ಹಾಕಿ ಹೀಗೆ ಜಗ್ಬಿಟ್ರೆ ನೋಡಿ ಸೆಲ್ಫ್ ಲಾಕ್ ಆಗುತ್ತೆ. ಹೀಗೆ ಕೈಯಲ್ಲಿ ಆರಾಮಾಗಿ ಕೈಗೆ ಹಾಕಿ ಹಿಡ್ಕೋಬೋದು. ಎಷ್ಟು ನೀಟಾಗಿ ಬಂದಿದೆ ನೋಡಿ. ನಾನು ಡೆಮೋಗೋಸ್ಕರ ಒಂದು ಪಾಕೆಟಲ್ಲಿ ದುಡ್ಡು ಇಡ್ತೀನಿ, ಮಧ್ಯ ಪಾಕೆಟ್ ಒಂದು ಪಾಕೆಟಲ್ಲಿ ಕಾರ್ಡ್ ಇಡ್ತೀನಿ, ಹಾಗೆ ಮಧ್ಯದ ಪಾಕೆಟಲ್ಲಿ ಮೊಬೈಲ್ ಇಟ್ಟು ಹೀಗೆ ಕ್ಲೋಸ್ ಮಾಡಿ ಬೆಲ್ಟ ಒಂದರೊಳಗೆ ಒಂದು ತೂರಿಸಿ ಎಳೆದ್ಬಿಟ್ರೆ ಮೊಬೈಲ್ ಪೌಚ್ ಲಾಕ್ ಆಗಿಬಿಡುತ್ತೆ. ಆರಾಮಾಗಿ ಹಿಡ್ಕೊ ಓಡಾಡ್ಬೋದು. ನೋಡಿ, ತುಂಬ ಸಿಂಪಲ್ಲು, ಬಿಗಿನರ್ಸ್ ಕೂಡ ಹೊಲಿಬೋದು. ಇದರ ಫೈನಲ್ ಇದು ಏಳೂವರೆ ಇಂಚು ಉದ್ದ ಇದೆ, ಐದು ಇಂಚು ಅಗಲ ಇದೆ. ಎಷ್ಟು ನೀಟಾಗಿ ಬಂತು, ಆರಾಮ ಹೊಲ್ದು ಯಾರಿಗಾರು ಗಿಫ್ಟ್ ಕೊಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.